ಚೀನಾ ದೇಶದಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದಿರುವ ರುಚಿ ಶುಚಿಯಾದ ಔಷಧಿ ಗುಣವುಳ್ಳ ಡ್ರ್ಯಾಗನ್ ಹಣ್ಣಿನ ಗಿಡಗಳನ್ನು ಭಟ್ಕಳದ ನೆಲದಲ್ಲಿ ನೆಟ್ಟು ಯುವಕನೋರ್ವ ಯಶಸ್ಸು ಕಂಡಿದ್ದು, ಈ ಮೂಲಕ ಭೂಮಿ ಹಾಳು ಬಿಡುವ ರೈತರಿಗೆ ನಿರುದ್ಯೋಗದ ಸಮಸ್ಯೆಯನ್ನ ಸದಾ ಬಡಬಡಿಸಿ ಜೀವನ ಕಳೆಯುವ ನಿರುದ್ಯೋಗಿಗಳಿಗೆ ಕರ್ಮಯೋಗದ ಪಾಠ ಹೇಳಿಕೊಟ್ಟಿದ್ದಾನೆ. ಆತನೇ ಇವತ್ತಿನ ಸೂಪರ್ ಸ್ಟೋರಿಯ ಕೇಂದ್ರ ಬಿಂದು. ಹಾಗಿದ್ದಲ್ಲಿ ಯುವಕನ ಕೃಷಿ ಕಾಯಕ ಮತ್ತು ಉತ್ಸಾಹ ಹೇಗಿತ್ತು, ನಮ್ಮ ಪ್ರತಿನಿಧಿ ವಸಂತ್ ಭಟ್ಕಳ ವರದಿ ಮಾಡಿದ್ದಾರೆ, ನೋಡೋಣ ಬನ್ನಿ. ಈತ ಅನಿಲ್ ಹೊನ್ನಪ್ಪ ನಾಯ್ಕ್, ಭಟ್ಕಳ ತಾಲೂಕಿನ ಚಿತ್ರಾಪುರ ಬಡ್ಡುಕುಳಿ ನಿವಾಸಿ. ವಯಸ್ಸು ಅಜಮಾಸು 40. ಮದುವೆಯಾಗಿ ಒಂದು ಮಗಳಿದ್ದಾಳೆ. 10ನೇ ತರಗತಿಯವರೆಗೆ ಓದಿದ್ದಾನೆ. ಮೂಲತಃ ಕೃಷಿ ಕಾಯಕದ ಅನಿಲ್ ಗಮನ ಸೆಳೆಯುವಂತಹ ಅಧ್ಯಯನಶೀಲ. ಸಾಕಷ್ಟು ಭೂಮಿ ಇದ್ರೂ ನೀರಿನ ಕೊರತೆ ಇರೋದನ್ನ ಮನಗಂಡು ಇಂತಹ ಭೂಮಿಯಲ್ಲಿ ಏನು ಬೆಳೆಯಬಹುದು ಎಂದು ಯೂಟ್ಯೂಬ್ನಂತಹ ಸಾಮಾಜಿಕ ಜಾಲತಾಣಗಳಲ್ಲಿ ಹುಡುಕಾಟ ನಡೆಸಿದ್ದಾನೆ. ಆಗ ಆತನ ಕಣ್ಣಿಗೆ ಕಂಡಿದ್ದೆ ಡ್ರ್ಯಾಗನ್ ಫ್ರೂಟ್. ನಂತರ ಈತ ಈ ಡ್ರ್ಯಾಗನ್ ಬೆಳೆಯ ಬಗ್ಗೆ ಏನಿಲ್ಲ ಎಂದ್ರೂ 6 ತಿಂಗಳು ಅಧ್ಯಯನ ನಡೆಸಿದ್ದಾನೆ. ನಂತರ ತನ್ನ ಹೊಲದಲ್ಲಿರುವ ಅಕೇಶಿಯಾ ಗಿಡಮರಗಳನ್ನೆಲ್ಲ ಕಿತ್ತು ಅದೇ ಜಾಗದಲ್ಲಿ ಡ್ರ್ಯಾಗನ್ ಬೆಳೆಯಲು ಚಿಂತನೆ ನಡೆಸಿದ್ದಾನೆ. ಆಗ ಈತನಿಗೆ ಬೆಂಗಳೂರಿನಲ್ಲಿರುವ ಈತನ ಗೆಳೆಯರೋರ್ವರು ನೆರವಿಗೆ ಬಂದಿದ್ದಾರೆ. ಆತನ ಸಲಹೆ ಮೇರೆಗೆ ಬೆಂಗಳೂರು ಯಲಹಂಕ ಭಾಗದಲ್ಲಿ ಡ್ರ್ಯಾಗನ್ ಬೆಳೆದು ಯಶಸ್ಸು ಕಂಡಿರುವ ಶ್ರೀನಿವಾಸ್ ರೆಡ್ಡಿ ಅವರ ಸಹೋದರ ವೇಣುಗೋಪಾಲ್ ಅವರನ್ನ ಸಂಪರ್ಕಿಸಿ ತನ್ನ ಅಭಿಲಾಷೆಯನ್ನ ತಿಳಿಸಿದ್ದಾನೆ. ಆದರೆ ಅವರು ಡ್ರ್ಯಾಗನ್ ಬೆಳೆಯುವ ಮೊದಲು ತಮ್ಮ ತೋಟಕ್ಕೆ ಭೇಟಿ ನೀಡಿ ತರಬೇತಿ ಪಡೆದು ನಂತರ ಭಟ್ಕಳದಲ್ಲಿ ಕೃಷಿ ಕಾಯಕ ಮುಂದುವರೆಸುವಂತೆ ಸೂಚಿಸಿದ್ದು ಅನಿಲ್ ನಾಯ್ಕರಿಗೆ ವರದಾನವಾಗಿ ಪರಿಣಮಿಸಿದೆ. ಇತ್ತೀಚಿನ ವರ್ಷಗಳಲ್ಲಿ ಪಕ್ಕದ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿಯೂ ಡ್ರ್ಯಾಗನ್ ಬೆಳೆಯನ್ನ ಪರಿಚಯಿಸಲಾಗ್ತಿದೆ. ಭಟ್ಕಳದ ಕೋಣಾರ ಸೇರಿದಂತೆ ಜಿಲ್ಲೆಯ ಒಂದೆರಡು ಕಡೆ ಚಿಕ್ಕ ಪ್ರಮಾಣದಲ್ಲಿ ಡ್ರ್ಯಾಗನ್ ಬೆಳೆಯ ಪ್ರಯತ್ನ ನಡೆಸಲಾಗಿದೆಯಾದರೂ ನಿರೀಕ್ಷಿತ ಫಲ ನೀಡಿಲ್ಲ. ಆದರೆ ಅನಿಲ್ ಪಾಲಿಗೆ ನಿರಂತರ ಶ್ರಮ ಲಾಭವನ್ನ ತಂದು ಕೊಡಲಾರಂಭಿಸಿದೆ. ಕೃಷಿಯಲ್ಲಿನ ಉತ್ಸಾಹ ಇಮ್ಮಡಿಸಿದೆ. ಹಾಗಿದ್ದಲ್ಲಿ ಅನಿಲ್ ಡ್ರ್ಯಾಗನ್ ಬೆಳೆ ಬೆಳೆದದ್ದು ಎಲ್ಲಿ, ಹೇಗೆ ಎನ್ನುವುದನ್ನ ನೋಡೋಣ ಬನ್ನಿ.
ಈ ಹಣ್ಣು ಅಂತ ಬಿಟ್ಟರೆ ಈಗ ನಮಗೆ ಇದು ಹೊಸ ಪರಿಚಯ. ನಮ್ಮ ಈ ಭಾಗದಲ್ಲಿ ಡ್ರ್ಯಾಗನ್ ಅನ್ನುವುದು ಕೆಲವೊಬ್ಬರಿಗೆ ಈ ಡ್ರ್ಯಾಗನ್ ಅಂದ್ರೆ ಗೊತ್ತಿಲ್ಲ. ಏನಂತ ಹೇಳ್ಬಿಟ್ಟು ಅಂತ ಹೇಳ್ದಂಗ್ರೆ ಇದನ್ನು ಆದಷ್ಟು ಈ ಮಾಧ್ಯಮದ ಮೂಲಕ ನೀವು ಜನರಿಗೆ ಸ್ವಲ್ಪ ತಿಳಿ ಹೇಳ್ಬೇಕು. ಯಾಕಂತ ಹೇಳ್ಬಿಟ್ರೆ ಇದು ಬಾಯಿ ರುಚಿಗೆ ತಿನ್ನುವಂತ ಹಣ್ಣಲ್ಲ ಇದು. ಎಪ್ಪಲು ಮತ್ತೆ ಬಾಕಿ ಅಂತ ಇಂಥ ಹಣ್ಣು ತಿಂದಂಗೆ ಆಗುದಿಲ್ಲ. ಇದು ಮೇನ್ ಅಂತ ಬಿಟ್ರೆ ಇದು ಒಂದು ಆರೋಗ್ಯದ ದೃಷ್ಟಿಯಿಂದ ತಿನ್ಬಹುದು. ಯಾಕಂತ ಹೇಳ್ಬಿಟ್ರೆ BP ಶುಗರ್ಗೆ ಇದು ಮೇನ್ ರಾಮಬಾಣ ಇದು ಈ ಡ್ರ್ಯಾಗನ್. ಮತ್ತೆ ಇದರಲ್ಲಿ ಬೇಕಾಗುವಂಥ ವಿಟಮಿನ್ಸ್ ಭಾಳ, ಫೈಬರ್ ಅಂಶ, ವಿಟಮಿನ್ ಸಿ ಬೇಕಾಗುವಂಥ ವಿಟಮಿನ್ ಮತ್ತು ಬಿಳಿ ರಕ್ತ ಕಣಗಳು, ಡೆಂಗಿ ಜ್ವರಕ್ಕೆ ಇದು ರಾಮಬಾಣ ಇದು. ಮತ್ತೆ ಬೇಕಾದಷ್ಟು ವಿಟಮಿನ್ ಮತ್ತೆ ಸ್ತ್ರೀಯರಿಗೆ, ಗರ್ಭಿಣಿಯರು ಬೇಕಾದ್ರೂ ತಿನ್ಬಹುದು ಇದು. ಏನು ಎಫೆಕ್ಟ್ ಇಲ್ಲ ಇದು. ಮತ್ತೆ ಪ್ರತಿಯೊಬ್ಬರಿಗೂ ಒಂಥರ ಉತ್ತೇಜನ, ಒಂದು ಹುರುಪು ಕೊಡ್ತದೆ ಇದು. ಮತ್ತೆ BP ಶುಗರ್ಗೆ ಎಷ್ಟೇ BP high level ಇರಲಿ, ಒಂದು ವಾರ ಇದನ್ನು ಯೂಸ್ ಮಾಡ್ದಂಗಾರೆ ಮಾತ್ರೆನೇ ಬಿಸಾಕ್ಬೇಕು ಆ ಥರ. ಈಗ ಡಾಕ್ಟ್ರೇ ಸಜೆಸ್ಟ್ ಮಾಡ್ತಾ ಇದ್ದಾರೆ, ಈಗ ನೀವು BP sugar ಅಂತ ಹೋದವಾಗ ಡ್ರ್ಯಾಗನ್ ಫ್ರೂಟ್ ತಿನ್ನಿ ಅಂತ ಬರೆದು ಕೊಡ್ತಾ ಇದ್ದಾರೆ.
ಭಟ್ಕಳ ಶಿರಾಲಿ ಗ್ರಾಮ ಪಂಚಾಯತ್ ಚಿತ್ರಾಪುರ ಬಡ್ಡುಕುಳಿ ಅರಣ್ಯಕ್ಕೆ ಹೊಂದಿಕೊಂಡ ಪ್ರದೇಶದಲ್ಲಿ 2 ಎಕರೆ ಭೂಮಿಯಲ್ಲಿ ಅನಿಲ್ ಡ್ರ್ಯಾಗನ್ ಬೆಳೆದಿದ್ದಾನೆ. 1 ಎಕರೆ ಪ್ರದೇಶದಲ್ಲಿ ಗಿಡ ನೆಟ್ಟು 1 ವರ್ಷ ಕಳೆದಿದ್ದು ಫಲ ಕೊಡಲು ಆರಂಭಿಸಿದೆ. ಡ್ರ್ಯಾಗನ್ ಬೆಳೆ ನೀರಿನ ಬೇಡಿಕೆಯನ್ನ ಪೂರೈಸಿಕೊಳ್ಳಲು ಇದೇ ತೋಟದ ಪಕ್ಕದಲ್ಲಿಯೇ ನೀರು ಸಂಗ್ರಹ ಕೆರೆಯೊಂದನ್ನ ವೈಜ್ಞಾನಿಕವಾಗಿ ನಿರ್ಮಿಸಿ ಮಳೆಗಾಲದ ನೀರನ್ನ ವರ್ಷಪೂರ್ತಿ ಉಪಯೋಗಿಸಿಕೊಳ್ಳುತ್ತಿದ್ದಾರೆ. ಗೊಬ್ಬರ ತಯಾರಿಕೆಗೂ ಪ್ರತ್ಯೇಕ ಗುಂಡಿ ಕೊರೆದಿದ್ದಾರೆ. ಕುರಿ, ಕೋಳಿ ಗೊಬ್ಬರ, ಬೇವು ಹಿಂಡಿ, ಜೈವಿಕ ಗೊಬ್ಬರಗಳ ಮಿಶ್ರಣದೊಂದಿಗೆ ಗೊಬ್ಬರವನ್ನ ಸಿದ್ಧಪಡಿಸಲಾಗುತ್ತದೆ. ಕುರಿ ಗೊಬ್ಬರಕ್ಕಾಗಿಯೇ 25ಕ್ಕೂ ಹೆಚ್ಚು ಕುರಿಗಳನ್ನ ಸಾಕಿಕೊಂಡು ಕುರಿ ಸಾಕಾಣಿಕೆ ಕೇಂದ್ರವನ್ನ ತೆರೆದಿದ್ದಾರೆ. ಡ್ರ್ಯಾಗನ್ ಬೆಳೆಗಾಗಿ ಸಿಮೆಂಟ್ ಕಂಬಗಳನ್ನ ತಯಾರಿಸಿಕೊಂಡವರು ಇವರೇ.
ಕೆಲವೊಬ್ರು ಏನ್ ಮಾಡ್ತಾರೆ ಅಂತ ಹೇಳ್ಬಿಟ್ರೆ, ಈಗ ನೆಟ್ಟಿ ಇದರಲ್ಲಿ ರೈತರು ಮೋಸ ಹೋಗುವಂಥದ್ದು ನಮಗೆ ಗಿಡ ಕೊಡುವರೇ ಮೋಸ ಮಾಡ್ತಾ ಇದ್ದಾರೆ. ಈಗ ಏನಂತ ಬಿಟ್ರೆ, ಇದಕ್ಕೆ 3 ವರ್ಷ ತುಂಬುದು ಒಳಗಡೆ ಏನಾದ್ರೂ ರೈತರಿಗೆ ಗಿಡವನ್ನು ಕಟ್ ಮಾಡಿಕೊಟ್ರೆ ಅದಕ್ಕೆ ಫಲ ಬರುವುದಿಲ್ಲ, ಇಳುವರಿ ಸರಿಯಾಗಿ ಬರುವುದಿಲ್ಲ. ಬರದೇ ಇರುವಂಥ ಉದಾಹರಣೆ ಬಹಳಷ್ಟು ನಾವು ನೋಡಿದ್ದೇವೆ. ಅದಕ್ಕೋಸ್ಕರ ಗಿಡ ಖರೀದಿ ಮಾಡುವಾಗ ಇದು ಹೈಬ್ರಿಡ್ ಗಿಡವನ್ನು ನಾವು ಖರೀದಿ ಮಾಡಬೇಕು. ಮತ್ತು A to Z ಮಾಹಿತಿ ಪಡ್ಕೊಳ್ಳೇಬೇಕು ಅವ್ರ ಹತ್ರ. ಯಾಕಂತ ಬಿಟ್ರೆ ಇದನ್ನು ಗೊತ್ತಿರೋರು ಕೆಲವೇ ಕೆಲವರು, ಎಲ್ಲರೂ ಹಂಗೆ ಹೋಗಿ ಮಾಡ್ಲಿಕ್ಕೆ ಆಗುದಿಲ್ಲ. ಇದಕ್ಕೆ ಮಾಹಿತಿ ಮೇನ್, ಯಾವ ಟೈಮ್ನಲ್ಲಿ ಏನು ಕೊಡಬೇಕು, ನೀರಿನ ಪ್ರಮಾಣ ಹಿಡಿದು ಗೊಬ್ಬರ ಹಿಡಿದು, ಗೊಬ್ಬರ ಪ್ರೊಸೀಜರೇ ಬೇರೆ ಬೇರೆ ಥರ ಉಂಟು. ಯಾಕಂತ ಬಿಟ್ರೆ ಇದಕ್ಕೆ ನಾವು ಕಂಪ್ಲೀಟ್ ಇದನ್ನ ನಾವು ಆರ್ಗ್ಯಾನಿಕ್, ಇದಕ್ಕೆ ಯಾವುದೇ ಕೆಮಿಕಲ್ಸ್ ಇಲ್ಲ, ಮತ್ತು ಇದಕ್ಕೆ ಯಾವುದೇ ಕಾಯಿಲೆ ಅನ್ನೋದೇನೂ ಇಲ್ಲ. ಇವತ್ತಿನವರೆಗೂ ಕಾಯಿಲೆ ಇಲ್ಲ ಇದಕ್ಕೆ. ಯಾವುದು ಈ ಹಕ್ಕಿ ಇದು ತಿನ್ನುವುದಾಗ್ಲಿ ಅಥವಾ ಮಂಗದ ಕಾಟ, ಇದಕ್ಕೆ ಒಂದು ಡಿಸೀಸು ಯಾವುದೇ ಇಲ್ಲ ಇದಕ್ಕೆ. ಹಾಗಾಗಿ ಇದಕ್ಕೆ ಕಂಪ್ಲೀಟ್ ಒಂದು ಗೊಬ್ಬರ ಮೇನ್. ಗೊಬ್ಬರಕ್ಕೆ ನಾವು ಒಂದೊಂದು ಕಂಬಕ್ಕೆ ಒಂದೊಂದು ಮಂಕ್ರಿಕೆ ಆಗುವಷ್ಟು ಗೊಬ್ಬರ ಕೊಟ್ಟಿದ್ದೇವೆ ನಾವು. ಗೊಬ್ಬರಕ್ಕೆ ಮತ್ತೆ ಅದಕ್ಕೆ ಗೊಬ್ಬರ ಪ್ರೊಸೀಜರೇ ಒಂದು ಬೇರೆ ರೀತಿ ಇರ್ತದೆ. ಅದಕ್ಕೆ ಒಂದು ಗೊಬ್ಬರಕ್ಕೆ ಒಂದು ಲೋಡ್ ಗೊಬ್ಬರಕ್ಕೆ ಒಂದು 50% ಕುರಿ ಗೊಬ್ಬರ ಮಿಕ್ಸ್ ಮಾಡಬೇಕು. ಆಮೇಲೆ ಅದಕ್ಕೆ ಒಂದು 20% ಕೋಳಿ ಗೊಬ್ಬರ ಮಿಕ್ಸ್ ಮಾಡಬೇಕು. ಮತ್ತೆ ಅದಕ್ಕೆ ಹೊಂಗೆ ಹಿಂಡಿ, ಬೇವಿಂಡಿ, ಇದನ್ನೆಲ್ಲನೂ ಮತ್ತೆ ಟ್ರೈಕೋಡಮು, ಸುಡೋಮೋನಸ್ ಜೈವಿಕ ಗೊಬ್ಬರ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಗೊಬ್ಬರ ಗುಂಡಿಯಲ್ಲಿ ಎಷ್ಟು ಬೇಕಾಗ್ತದಷ್ಟನ್ನು ನೋಡಿಬಿಟ್ಟು ಗೊಬ್ಬರವನ್ನು ಅದಕ್ಕೆ ಹಾಕಿಬಿಟ್ಟು ಅದನ್ನೆಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಸೂರ್ಯನ ಶಾಖ ಆ ಗೊಬ್ಬರದ ಮೇಲೆ ಬೀಳ್ದಿದ್ದ ಥರ ನೋಡಿಕೊಂಡು ಎಲ್ಲ ಮುಚ್ಚಿಟ್ಬಿಟ್ಟು ಒಂದು 20% ತೇವಾಂಶವನ್ನು ಕಾಪಾಡಿಕೊಂಡು ನೀರು ಆವಾಗ ಆವಾಗ ಸ್ವಲ್ಪ ನೀರು ಗುಂಡಿಗೆ ಸ್ವಲ್ಪ ಸ್ಪ್ರೇ ಮಾಡ್ತಾ ತೇವಾಂಶವನ್ನು ಕಾಪಾಡಿಕೊಂಡು ಒಂದೊಂದು ಮಂಕರ್ಕಿ ಗೊಬ್ಬರ ಆಗುವಷ್ಟನ್ನು ಹಾಕಬೇಕು.
ಡ್ರ್ಯಾಗನ್ ತೋಟದ ಕೆಲಸಕ್ಕೆ ಇವರ ಭಾವ ಸಾಥ್ ನೀಡುತ್ತಾ ಬಂದಿರುವುದನ್ನ ಬಿಟ್ರೆ ಇವರೇ ಕೃಷಿ ಕೂಲಿ ಕೆಲಸಗಾರ. ವಿಶೇಷ ಎಂದ್ರೆ ಒಂದು ಬಾರಿ ಡ್ರ್ಯಾಗನ್ ಗಿಡ ನೆಟ್ರೆ ಅದರ ಆಯುಷ್ಯ ಬರೋಬ್ಬರಿ 30 ವರ್ಷ. ವರ್ಷದಲ್ಲಿ 6 ತಿಂಗಳು ಅಂದ್ರೆ ಮೇ ತಿಂಗಳಿನಿಂದ ನವೆಂಬರ್ವರೆಗೂ ಇಳುವರಿ ಕಾಣಬಹುದಾಗಿದೆ. ಉಳಿದ ಅವಧಿ ಡ್ರ್ಯಾಗನ್ ಗಿಡಗಳ ನಿರ್ವಹಣೆ, ಗೊಬ್ಬರ ತಯಾರಿಕೆ, ಮಣ್ಣನ್ನ ಹದಗೊಳಿಸುವುದು ಇತ್ಯಾದಿ ಕೆಲಸ ಕಾರ್ಯಗಳಿಗೆ ಮೀಸಲು. ಡ್ರ್ಯಾಗನ್ ಬೆಳೆಗೆ ಮಂಗ, ಹಕ್ಕಿಗಳ ಕಾಟವಂತೂ ಇಲ್ಲವೇ ಇಲ್ಲ. ಭಟ್ಕಳದ ಅನಿಲ್ ತೋಟದ ಡ್ರ್ಯಾಗನ್ ಹಣ್ಣು ಇದೀಗ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಪ್ರತಿ ಕೆಜಿ ಡ್ರ್ಯಾಗನ್ ಹಣ್ಣಿಗೆ 150ರಿಂದ 200ರಂತೆ ಮಾರಾಟವಾಗ್ತಿದೆ. ಈಗಾಗಲೇ 1 ಕ್ವಿಂಟಾಲ್ 75 ಕೆಜಿ ಆಗುವಷ್ಟು ಹಣ್ಣನ್ನ ಅನಿಲ್ ಮಾರಿಬಿಟ್ಟಿದ್ದಾರೆ. ಸಾಲ ಮಾಡಿ 15 ಲಕ್ಷಕ್ಕೂ ಹೆಚ್ಚು ಹಣವನ್ನ ಡ್ರ್ಯಾಗನ್ ತೋಟ ನಿರ್ಮಾಣಕ್ಕೆ ಸುರಿದಿರುವ ಅನಿಲ್ ಮುಖದಲ್ಲಿ ಮಂದಹಾಸ ಮೂಡಿದೆ. ಮುಂದಿನ 30 ವರ್ಷದವರೆಗೆ ಇದ್ದ ಡ್ರ್ಯಾಗನ್ ಗಿಡ ಬೆಳೆಯನ್ನ ಕಾಪಾಡಿಕೊಂಡು ಅಕ್ಕಪಕ್ಕದ ಖಾಲಿ ಜಮೀನಿಗೂ ವಿಸ್ತರಿಸುವ ಕನಸು ಅನಿಲ್ ನಾಯ್ಕರದ್ದಾಗಿದೆ. ವಿಶೇಷ ಎಂದ್ರೆ ಇದೇ ಡ್ರ್ಯಾಗನ್ ಬೆಳೆಯ ನಡುವೆ ಹೊಸ ತಳಿಯ ಸೇಬು ನೆಟ್ಟು ಫಲವನ್ನ ಎದುರು ನೋಡ್ತಿದ್ದಾರೆ. ನೆಟ್ಟ ಗಿಡದಲ್ಲಿ ಚಿಕ್ಕ ಸೇಬು ಚಿಗುರೊಡೆದಿರೋದನ್ನ ಕಂಡು ಆ ಬೆಳೆಯ ಸಾಧ್ಯತೆಯ ಬಗ್ಗೆಯೂ ಚಿಂತನೆ ನಡೆಸಿದ್ದಾರೆ.
ಲ್ಯಾಂಡ್ ಉಂಟು, ಆದರೆ ನಮಗೆ ನೀರು ಏಕದಮ್ ಕಡಿಮೆ ಆಗುವಂಥದ್ದೊಂದು ಬೆಳೆ ಮೊದಲಿಂದನೂ ನಾನು ಸರ್ಚ್ ಮಾಡ್ತಾ ಇದ್ದೆ. ಆವಾಗ ನನಗೆ ಹೊಳೆದಿದ್ದು ಈ ಡ್ರ್ಯಾಗನ್ ಡ್ರ್ಯಾಗನ್ ಅಂತ ಎಲ್ಲ ವೈರಲ್ ಆಗ್ತಾ ಇತ್ತು ವಿಡಿಯೋ ಮೊಬೈಲ್ನಲ್ಲಿ, ಅಲ್ಲಿ ಇಲ್ಲಿ ಎಲ್ಲ <clears throat> ಯೂಟ್ಯೂಬಲ್ಲೆಲ್ಲ ಇದು ಮಾಡ್ತಾ ಇದ್ದೆ. ಆವಾಗ ನನಗೆ ಇದೊಂದು ಸೂಟಬಲ್ ಅನ್ನಿಸ್ತು. ನಾನು ಇದನ್ನು ಸ್ಟಡಿ ಮಾಡಿದೆ. ಸ್ಟಡಿ ಮಾಡಲಿಕ್ಕೆ ಸುಮಾರು ಒಂದು 6 ತಿಂಗಳ ಇದು ತಗೊಳ್ತೆ. ಯಾಕಂತ ಬಿಟ್ಟರೆ ಇದು ಹೆವಿ ಇನ್ವೆಸ್ಟ್ಮೆಂಟ್ ಮಾಡೋದು. ಒಂದ್ಸಲ ಈ ಬೆಳೆ ಮಾಡಿಬಿಟ್ಟು ತೆಗೆದಾಕುವಂಥದ್ದಲ್ಲ. ಸುಮಾರು 1 ಎಕರೆಗೆ ಮಾಡಲಿಕ್ಕೆ ಸುಮಾರು ಖರ್ಚು ಸುಮಾರು ಒಂದು 7ರಿಂದ 8 ಲಕ್ಷ ಖರ್ಚು ಬರ್ತದೆ. ಹಾಗೆ ಇರುವಾಗ ನಾವು ಅದನ್ನು A to Z ಮಾಹಿತಿ ಫಸ್ಟಿಂದನೇ ಕಲೆಕ್ಟ್ ಮಾಡ್ಕೊಂಡು ನಾವು ಹೋದರೆ ಒಳ್ಳೇದಲ್ಲ. ಅದನ್ನು ಫಸ್ಟಿಂದ ಅಂತ ಬಿಟ್ಟರೆ ಈ ಮಣ್ಣು ಚೆಕಪ್ನಿಂದ ಮಣ್ಣನ್ನು ಹಾಗೆ ಇದಕ್ಕೆ ಸೂಟಬಲ್ ಹೌದಾ ಅಲ್ವಾ, ಮತ್ತು ಯಾವ ಮಣ್ಣಲ್ಲಿ ಬರ್ತದೆ ಯಾವ ಮಣ್ಣಲ್ಲಿ ಬರಲ್ಲ, ಅದನ್ನು ಕಂಪ್ಲೀಟ್ ನಾವು ಅದನ್ನು ಸ್ಟಡಿ ಮಾಡ್ಕೊಂಡೇ ಈ ಬೆಳೆ ಹಾಕಬೇಕು.
ನೀವು ಕಡೆಗೆ ಎಲ್ಲಿ ನಂತರ ಮುಂದೆ ಏನ್ ಮಾಡಿದ್ರಿ?
ನಾವು ನಂತರ ಇದನ್ನ ಹಾಕ್ಬೇಕಂತ ನಮ್ಮ ಎಲ್ಲ ಇದು ಮಾಡಿದವಾಗ ನನ್ನ ದೋಸ್ತ ಒಬ್ಬ ಬೆಂಗಳೂರಲ್ಲಿ ಇದ್ದ, ಅವನು ಸಜೆಸ್ಟ್ ಮಾಡ್ದ, ನೀನು ಡ್ರ್ಯಾಗನ್ ಫ್ರೂಟ್ ಹಾಕ್ಬೋದಲ್ಲ, ನೀನು ನಿಮಗೆ ಯೋಗ್ಯವಾದ ಲ್ಯಾಂಡ್ ಇತ್ತು, ಸುಮ್ಮನೆ ಹಾಳು ಬಿದ್ದಿಕೆ ಇತ್ತು ಜಾಗ, ಅದನ್ನು ಮಾಡ್ಬೋದಲ್ಲ ಅಂತ ನನಗೊಂದು ಐಡಿಯಾ ಕೊಟ್ಟ. ಅದ್ರ ಮೇಲೆ ನಾನು ಅವರು ಶ್ರೀನಿವಾಸ ರೆಡ್ಡಿ ಮತ್ತು ಅವ್ರ ತಮ್ಮ ವೇಣುಗೋಪಾಲ್ ಸರ್ ಅಂತ ಬೆಂಗಳೂರು ಯಲಹಂಕ ಹತ್ರ ಆಯ್ತು ಅವ್ರದ್ದು. ಅವರು ಡ್ರ್ಯಾಗನ್ ಮಾಡಾರಂತ ವಿಷಯ ತಿಳಿಯಿತು ನನಗೆ. ನಾವು ಅವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ನಮ್ಮ ಫ್ರೆಂಡಿಂದ ತಗೊಂಡು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಕೇಳಿದವಾಗ, ನೀವು ಬನ್ನಿ ಗಿಡ ಕೊಡುವ, ಒಂದ್ಸಲ ತೋಟಕ್ಕೆ ವಿಸಿಟ್ ಮಾಡ್ಕೊಳ್ಳಿ ನೀವು, ಯಾಕಂತ ಬಿಟ್ಟರೆ ಗಿಡ ಚಾಯ್ಸ್ ಮಾಡುವಾಗ ನಾವು ಎಡಬಾರ್ದು, ಅದಕ್ಕೋಸ್ಕರ ನೀವು ತೋಟವನ್ನು ಒಂದ್ಸರಿ ನೋಡ್ಕೊಂಡು ನೀವು ಆಮೇಲೆ ಗಿಡ ಅದ್ರ ಬಗ್ಗೆ ಟ್ರೈನಿಂಗ್ ತಗೊಳ್ಬೇಕು. ಯಾಕಂತ ಬಿಟ್ಟರೆ ನೀವು ಈ ಒಂದು ಡಿಸ್ಟಿಕ್ನಿಂದ ಇನ್ನೊಂದು ಡಿಸ್ಟಿಕ್ಗೆ ಮಾಡೋದು, ಅದು ಯಾವ ಥರ ಇಲ್ಲಿದ ತಕೋಗ್ಬೇಕು, ಏನು A to Z ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ಬೇಕು ಅಂತಕ್ಕೋಸ್ಕರ ಒಂದ್ಸಲ ಕರೆದ್ರು. ನಾವು ಹೋಗಿ ವಿಚಾರಿಸಿದವಾಗ ಅವರು ತೋಟ ಎಲ್ಲ ನೋಡಿದವಾಗ ಅವರು ಸುಮಾರು ಒಂದು 5-6 ಎಕರೆ ಜಾಗದಲ್ಲಿ ಅವ್ರು ಮಾಡಿದ್ದಾರೆ ಈ ಬೆಳೆ. ಮತ್ತೆ ಸಕ್ಸಸ್ ಕೂಡ ಒಳ್ಳೆ ಸಕ್ಸಸ್ ಕಂಡಿದ್ದಾರೆ. ಆರೋಗ್ಯದ ದೃಷ್ಟಿಯಿಂದ ಇದು ಬಹಳ ಒಂದು 15ರಿಂದ 20 ಕಾಯಿಲೆಗೆ ರಾಮಬಾಣ. ಜನರಿಗೆ ಇದು ಈಗ ಪರಿಚಯ ಆಗ್ಬೇಕು. ಜನರು ಹೆಚ್ಚು ಹೆಚ್ಚು ಸೇವನೆ ಮಾಡಿದ್ರೆ ನಮ್ಗೆ ಒಂದು ಆರೋಗ್ಯ ಕಾಪಾಡ್ಕೊಳ್ಳೋಕೆ ಒಂದು ಸಹಾಯಕಾರಿ ಆಗುತ್ತದೆ. ನೀರು ನಾವು ಇದನ್ನೆಲ್ಲ ಡ್ರಿಪ್ಪಲ್ಲೇ ನೀರು ಕೊಡ್ಬೇಕು. ಯಾಕಂತ ಬಿಟ್ರೆ ನೀರೇ ಮೇನ್ ಇದಕ್ಕೆ. ನೀರನ್ನ ನಾವು ಅತಿಯಾಗೂ ಕೊಡಬಾರ್ದು, ಕಡಿಮೆ ಪ್ರಮಾಣದಲ್ಲೂ ಕೊಡಬಾರ್ದು. ನಾವು ನೀರಿನ ಪೂರೈಕೆಗೆ ನಾವು ಕೃಷಿ ಹೊಂಡ ಅಂತ ಒಂದು ಮಾಡ್ಕೊಂಡಿದ್ದೀವಿ. ಮಳೆಗಾಲದ ನೀರನ್ನೇ ಸಂಗ್ರಹಿಸಿ ಅದನ್ನೇ ಡ್ರಿಪ್ ಮೂಲಕ ನಾವು ಬೇಸಿಗೆಯಲ್ಲಿ ಪಂಪ್ ಮೂಲಕ ಕೊಡ್ತಾ ಇದ್ದೀವಿ.
ಡ್ರ್ಯಾಗನ್ ಹಣ್ಣು ಔಷಧಿಯ ಗುಣವನ್ನ ಹೊಂದಿದ್ದು ಬಿಪಿ, ಶುಗರ್, ಮಲಬದ್ಧತೆ ಇತ್ಯಾದಿ ಕಾಯಿಲೆಗಳಿಗೆ ರಾಮಬಾಣ ಎಂದೇ ಪ್ರಸಿದ್ಧಿಯಾಗಿದೆ. ಫೈಬರ್, ವಿಟಮಿನ್ ಸಿ ಯಥೇಚ್ಛವಾಗಿದೆ. ಡೆಂಗ್ಯೂ ಜ್ವರಕ್ಕೂ ಬಹಳಷ್ಟು ಜನರು ಇದೇ ಡ್ರ್ಯಾಗನ್ ಹಣ್ಣನ್ನ ಬಳಸ್ತಾರೆ. ಹೀಗಾಗಿ ಭಟ್ಕಳದ ಅನಿಲ್ ಬೆಳೆದ ಡ್ರ್ಯಾಗನ್ ಹಣ್ಣು ಬೇಡಿಕೆ ಕಂಡುಕೊಂಡಿದೆ. ಒಟ್ಟಿನಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವ ಗಾದೆ ಮಾತನ್ನ ಅನಿಲ್ ಅವರನ್ನ ನೋಡಿಯೇ ಬರೆದಂತೆ ಇದೆ. ಇದೇ ಇವತ್ತಿನ ಸೂಪರ್ ಸ್ಟೋರಿ. ನಮಸ್ಕಾರ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.